Pratidina Devara Vakya.
ಆದಿಕಾಂಡ 39ನೇ ಅಧ್ಯಾಯ 1ನೇ ವಾಕ್ಯ. ಯೋಸೇಫನನ್ನು ತೆಗೆದುಕೊಂಡು ಹೋದ ಇಷ್ಮಾಯೇಲ್ಯರು ಐಗುಪ್ತ ದೇಶಕ್ಕೆ ಸೇರಿದಾಗ ಒಬ್ಬ ಐಗುಪ್ತನು ಅವನನ್ನು ಅವರಿಂದ ಕ್ರಯಕ್ಕೆ ತೆಗೆದುಕೊಂಡನು. ಈ ವಾಕ್ಯದಲ್ಲಿ ಯೋಸೇಫನು ಮಾರಲ್ಪಟ್ಟಂತ ಬಗೆಯನ್ನ ತಿಳಿಸಿ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಯೋಸೇಫನು ತನ್ನ ಜೀವಿತದಲ್ಲಿ 2 ಬಾರಿ ಮಾರಲ್ಪಟ್ಟನು. ಮೊದಲನೆಯದಾಗಿ ಅವನ ಅಣ್ಣಂದಿರವನ ಮೇಲೆ ಹೊಟ್ಟೆ ಕಿಚ್ಚುಗೊಂಡು ಇಷ್ಮಾಯೇಲ್ಯರಿಗೆ ಅವನನ್ನ ಮಾರಿಬಿಟ್ಟರು. ನಂತರ ಇಷ್ಮಾಯೇಲ್ಯರು ಐಗುಪ್ತ ದೇಶಕ್ಕೆ ಕರೆದುಕೊಂಡು ಹೋಗಿ ತಮ್ಮ ಲಾಭಕ್ಕೋಸ್ಕರ ಅವನನ್ನ ಐಗುಪ್ತ ದೇಶದವರಿಗೆ ಮಾರಿಬಿಟ್ಟರು. ಈ ಲೋಕದಲ್ಲಿರುವಂಥ ಎಲ್ಲ ಪಾಪಗಳು, ಎಲ್ಲ ದುಷ್ಕೃತ್ಯಗಳ ಹಿಂದೆ ಇರುವಂಥದ್ದು ಈ 2 ವಿಷಯಗಳೇ. ಒಂದು ಹೊಟ್ಟೆ ಕಿಚ್ಚು ಅಥವಾ ಇನ್ನೊಂದು ಸ್ವಾರ್ಥದ ಲಾಭ. ತಮಗೆ ಲಾಭವಾಗುವುದಾದರೆ ಏನು ಬೇಕಾದರೂ ಮಾಡುತ್ತಾರೆ. ಹಾಗೆ ಹೊಟ್ಟೆ ಕಿಚ್ಚುಗೊಂಡು ಎಂತಹ ಕೆಟ್ಟದನ್ನು ಮಾಡುವುದಕ್ಕೂ ಕೆಟ್ಟ ಕಾರ್ಯಗಳನ್ನು ಯೋಚಿಸುವುದಕ್ಕೂ ಕೂಡ ಮುಂದಾಗುತ್ತಾರೆ. ಇಂತಹ ಪರಿಸ್ಥಿತಿಯಲ್ಲಿ ಹಾದು ಹೋದಂತಹ ಯೋಸೇಫನು ದೇವರ ವಿಷಯದಲ್ಲಿ ಎಂದಿಗೂ ಕೂಡ ಕುಂದಿ ಹೋಗಲಿಲ್ಲ. ದೇವರ ಜೊತೆಯಲ್ಲಿ ಅನ್ಯೂನ್ಯತೆಯಿಂದ ನಡೆದುಕೊಂಡನು. ಆತನ ದೃಷ್ಟಿಯಲ್ಲಿ ಒಪ್ಪುವ ಹಾಗೆ ಪರಿಶುದ್ಧತೆಯನ್ನ ಕಾದುಕೊಂಡನು. ದೇವರು ಕೂಡ ಅವನ ಜೊತೆಯಲ್ಲಿ ಮಾಡಿಕೊಂಡಂತ ಒಡಂಬಡಿಕೆಯನ್ನ, ಅವನ ಜೀವಿತದಲ್ಲಿಟ್ಟಿದ್ದಂಥ ವಾಗ್ದಾನಗಳನ್ನು ನೆರವೇರಿಸುವಂತೆ ಅವನ ಸಂಗಡಲೇ ಇದ್ದರು. ಅನೇಕ ನಿಂದೆಗಳು, ಇಲ್ಲಸಲ್ಲದ ಆಪಾದನೆಗಳು ಬಂದು ಸೆರೆಮನೆಯಲ್ಲಿ ಬಿದ್ದರೂ ಕೂಡ ಯೋಸೇಫನು ದೇವರ ವಿಷಯದಲ್ಲಿ ಎಂದಿಗೂ ಕೂಡ ಕುಂದಿ ಹೋಗದೇ ಇದ್ದಂಥ ನಿಮಿತ್ತವಾಗಿ ಯಾರು ಅವನ ಮೇಲೆ ಹೊಟ್ಟೆ ಕಿಚ್ಚುಗೊಂಡರೋ, ಯಾರು ಸ್ವಾರ್ಥದ ಲಾಭಕ್ಕೋಸ್ಕರ ಕಾರ್ಯಗಳನ್ನು ಮಾಡಿದರೋ, ಯಾರು ಇಲ್ಲಸಲ್ಲದ ಆಪಾದನೆಗಳನ್ನು ಹೊರಿಸಿ ಅವನನ್ನ ತುಳಿಯಬೇಕು, ಇಲ್ಲದಂತೆ ಮಾಡಬೇಕೆಂಬುದಾಗೆಲ್ಲ ಪ್ರಯತ್ನ ಪಟ್ಟರೋ ಅವರೆಲ್ಲರಿಗಿಂತ ಉನ್ನತ ಸ್ಥಾನಕ್ಕೆ ದೇವರು ಯೋಸೇಫನನ್ನ ಮೇಲೆತ್ತಿ ವಿಶೇಷವಾಗಿ ಘನಪಡಿಸಿ ಅವನ ಜೀವಿತವನ್ನ ಯಾರು ಊಹಿಸದೇ ಇರುವಷ್ಟು ಮಟ್ಟಿಗೆ ಆಶೀರ್ವದಿಸಿ ಮೇಲೆತ್ತಿದರು. ಈ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ಅನೇಕರು ಹೊಟ್ಟೆ ಕಿಚ್ಚಿನಿಂದ ನಿಮಗೆ ವಿರೋಧವಾಗಿ ಕಾರ್ಯಗಳನ್ನು ಮಾಡುತ್ತಾ ಇರಬಹುದು. ಹಾಗೆ ಅನೇಕರು ತಮ್ಮ ಸ್ವಾರ್ಥದ ಲಾಭಕ್ಕೋಸ್ಕರ ತಮಗೆ ಏನೋ ಸಂತೋಷ ಸಿಗುತ್ತದೆ, ತಮಗೆ ಏನೋ ದೊಡ್ಡಸ್ತಿಕೆ ಸಿಗುತ್ತದೆ ಎಂಬುದಾಗಿ ನಿಮ್ಮನ್ನು ತುಳಿಯುವುದಕ್ಕೆ ಅನೇಕ ಕಾರ್ಯಗಳನ್ನು ಮಾಡುತ್ತಾ ಇರಬಹುದು. ಇನ್ನು ಕೆಲವರು ಪೋತಿಪಾರ್ನ ಹೆಂಡತಿಯ ರೀತಿಯಲ್ಲಿ ಇಲ್ಲ ಸಲ್ಲದ ಆಪಾದನೆಗಳನ್ನು ಹೊರಿಸಿ ನಿಮ್ಮನ್ನು ನಿಂದಿಸಿ ಕುಗ್ಗಿಸುವಂತಹ ಕಾರ್ಯಗಳನ್ನು ಕೂಡ ಮಾಡುತ್ತಾ ಇರಬಹುದು. ಸೆರೆಮನೆಯಲ್ಲಿ ದೊಬ್ಬುವಂತೆ ಕೂಡ ಪ್ರಯತ್ನಿಸುತ್ತಾ ಇರಬಹುದು. ಅಂತಹ ಅಧಿಕಾರಗಳನ್ನ, ಅಂತಹ ಮಾನುಷಿಕವಾದಂಥ ಚಿಂತನೆಗಳನ್ನ, ವಂಚನೆಗಳನ್ನ, ಲೋಕದ ಸಕಲ ಹೊಟ್ಟೆ ಕಿಚ್ಚಿನ ದುರಾತ್ಮಗಳನ್ನು ಜಯಿಸಿದಂಥ ಯೇಸು ಕ್ರಿಸ್ತನು ಈ ದಿವಸ ನಿಮ್ಮ ಸಂಗಡ ಇದ್ದಾನೆ. ಭಯಪಡಬೇಡಿ. ಆತನು ಎಲ್ಲ ವಿಷಯಗಳನ್ನು ಕೂಡ ಬೇಗನೆ ಬದಲಾಯಿಸುತ್ತಾನೆ. ಯೋಸೇಫನನ್ನು ಯಾವ ರೀತಿಯಾಗಿ ಆಶೀರ್ವದಿಸಿದರೋ ಅದೇ ರೀತಿಯಾಗಿ ನಿಮ್ಮ ಜೀವಿತವನ್ನು ಕೂಡ ಆಶೀರ್ವದಿಸಿ ಶ್ರೇಷ್ಠವಾದಂಥ ಹಂತದಲ್ಲಿಟ್ಟು ನೀವು ಅದನ್ನು ಅನುಭವಿಸುವುದನ್ನು ಈ ರೀತಿಯಾಗಿ ಮಾಡಿದಂಥ ಎಲ್ಲರೂ ಕೂಡ ಕಣ್ಣಾರೆ ಕಾಣುವಂತೆಯೇ ವಿಶೇಷವಾದಂಥ ಬದಲಾವಣೆಗಳನ್ನು ತನ್ನ ಮಹಿಮೆಯ ತೋರ್ಪಡಿಕೆಯನ್ನು ಈ ದಿವಸಗಳಲ್ಲಿ ಮಾಡಲಿದ್ದಾರೆ. ಆದ್ದರಿಂದ ಕರ್ತನೊಟ್ಟಿಗಿರುವಂಥ ಅನ್ಯೋನ್ಯತೆಯಲ್ಲಿ ದೃಢವಾಗಿರಿ. ಏನೇ ಆದರೂ ಪರವಾಗಿಲ್ಲ, ಕರ್ತನು ಎಲ್ಲವನ್ನ ನೋಡುತ್ತಾ ಇದ್ದಾನೆ. ಆತನು ನೇಮಿಸಿರುವಂಥ ಒಂದು ಕಾಲ ಇದೆ. ಆ ಸಮಯದಲ್ಲಿ ಎಲ್ಲವೂ ಕೂಡ ಬದಲಾಗಲೇಬೇಕು. ಕರ್ತನ ವಾಗ್ದಾನಗಳು ನೆರವೇರಲೇಬೇಕು. ಆತನು ನುಡಿದ ಮೇಲೆ ಅದೆಂದಿಗೂ ಸುಳ್ಳಾಗುವುದಿಲ್ಲ ಎಂಬುದಾಗಿ ದೃಢ ನಿಶ್ಚಯದಿಂದ ಜೀವಿಸಿ ದೇವರು ನಿಶ್ಚಯವಾಗಿ ದಿವಸಗಳಲ್ಲಿ ನಿಮಗೋಸ್ಕರ ಮಾಡುವಂಥ ಮಹಿಮೆಯ ಕಾರ್ಯಗಳನ್ನು ಅನುಭವಿಸುತ್ತೀರಾ. ಕರ್ತನ ನಾಮಕ್ಕೆ ಸಾಕ್ಷಿಗಳಾಗಿ ನಿಮ್ಮಂಥ ಪರಿಸ್ಥಿತಿಯಲ್ಲಿರುವಂಥ ಅನೇಕ ದೇವಜನರಿಗೆ ಒಂದು ಪ್ರೋತ್ಸಾಹವಾಗಿ, ಒಂದು ಮಾದರಿಯಾಗಿ ಜೀವಿತವೇ ಬದಲಾಗಲಿದೆ. ಆ ರೀತಿಯಾಗಿ ನಮ್ಮೊಟ್ಟಿಗೆ ಇದ್ದು ನಮ್ಮ ಜೀವಿತಗಳಲ್ಲಿ ಮಾಡಿದಂಥ ವಾಗ್ದಾನಗಳ ನೆರವೇರಿಸುವಂಥ ಕರ್ತನೊಟ್ಟಿಗೆ ಅನ್ಯೂನ್ಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಯೋಸೇಫನನ್ನ ಹೊಟ್ಟೆ ಕಿಚ್ಚಿನಿಂದ ಮಾರಿದರು, ಮತ್ತೊಬ್ಬರು ಲಾಭಕ್ಕೋಸ್ಕರ ಮಾರಿದರು, ಇನ್ನೂ ಕೆಲವರು ಅಪ್ಪ ಅವನ ಮೇಲೆ ಇಲ್ಲ ಸಲ್ಲದ ಆಪಾದನೆಗಳನ್ನು ಹೊರಿಸಿದರು, ಅವನ ಜೀವಿತವನ್ನೇ ಕುಂದಿಸಿ ನಾಶ ಮಾಡುವುದಕ್ಕೂ ಪ್ರಯತ್ನಿಸಿದರು. ಆದರೆ ನೀನಾದರೂ ಕರ್ತನೆ ಯೋಸೇಫನ ಸಂಗಡ ಇದ್ದು ಅವನ ಜೀವಿತದಲ್ಲಿ ಮಾಡಿದಂಥ ವಾಗ್ದಾನಗಳ ನೆರವೇರಿಸುವುದಕ್ಕೆ ಅಪ್ಪ ನೀನು ಸಿದ್ಧನಾಗಿದ್ದು ಅದಕ್ಕೋಸ್ಕರ ಎಲ್ಲ ಕಾರ್ಯಗಳನ್ನು ಮಾಡಿದ ಹಾಗೆ ಯೋಸೇಫನನ್ನ ವಿಶೇಷವಾಗಿ ಆಶೀರ್ವದಿಸಿದ ಹಾಗೆ ದಿವಸಗಳಲ್ಲಿ ಅಪ್ಪ ನಿನ್ನ ಮಕ್ಕಳನ್ನು ನೀನು ಆಶೀರ್ವದಿಸು ಕರ್ತನೆ. ನನ್ನನ್ನು ಕೇಳ್ತಾ ಇರುವಂಥ ಒಬ್ಬೊಬ್ಬರ ಜೀವಿತಗಳಿರುವಂಥ ನಿಂದೆಗಳು ನೀಗಲಿ, ಮನುಷ್ಯರ ಕುತಂತ್ರಗಳು ಲಯವಾಗಲಿ, ಸ್ವಾರ್ಥದ ಮನುಷ್ಯರ ಯೋಚನೆಗಳು ನೀಗಿ ಹೋಗಲಿ, ಯೇಸುವಿನ ನಾಮದಲವುಗಳಿಂದ ಬಿಡುಗಡೆ ಉಂಟಾಗಲಿ. ಅಂಥವರು ನಾಚಿಕೆಗೆಟ್ಟು ಹೋಗುವಂತೆ ನಿನ್ನ ಮಕ್ಕಳನ್ನು ವಿಶೇಷವಾಗಿ ಆಶೀರ್ವದಿಸು ಕರ್ತನೆ. ಉನ್ನತ ಸ್ಥಾನಗಳಿಗೇರಿಸು ರಾಜ. ನಿನ್ನ ಮಕ್ಕಳನ್ನಪ್ಪ ನಿನ್ನ ಜಯದಲ್ಲಿಯೂ ಕೃಪೆಯಲ್ಲಿಯೂ ಆಶೀರ್ವದಿಸಿ ಘನಪಡಿಸಬೇಕೆಂದು ಪ್ರಾರ್ಥಿಸ್ತಾ ಇದ್ದಾನೆ. ಯಾವುದೇ ಕೊರತೆ ಇರಬಾರದು. ಯಾವ ವಿಷಯದಲ್ಲಿ ದುಃಖಿಸುತ್ತಾ ಇದ್ದಾರೋ ಆ ವಿಷಯದಲ್ಲಿ ಅಪ್ಪ ಇಂದು ಅದ್ಭುತವನ್ನ ಮಾಡು, ತಡೆಗಳನ್ನು ಮುರಿದು ಹಾಕು. ಯೇಸುವಿನ ನಾಮದಲ್ಲಿ ಮಾರ್ಗಗಳು ತೆರೆಯಲ್ಪಡಲಿ, ಅದ್ಭುತವಾದಂಥ ಜಯ ಉಂಟಾಗಲಿ. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಪ್ರೀತಿಗೋಸ್ಕರ ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗಾನ ಮಹಾತ್ಮನಿಗೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.